ಬೆಳಗಾವಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಗೆಲುವಿನ ಕೇಕೆ. ನಂದಗಾಂವದ 8 ಗ್ರಾಮ ಪಂಚಾಯಿತಿಯಲ್ಲಿ ಕೈ ಅಭ್ಯರ್ಥಿಗಳ ಭರ್ಜರಿ ಗೆಲುವು. ಬಿಜೆಪಿಯ ಘಟಾನುಘಟಿಗಳ ವಿರುದ್ಧ ಗೆಲುವಿನ ಶಂಖನಾದ ಊದಿದ ಕಾಂಗ್ರೆಸ್ ಕಲಿಗಳು. ಬಿಜೆಪಿ ಪಕ್ಷದ ಘಟಾನುಘಟಿಗಳು ಒಂದೆಡೆಯಾದರೆ ಮತ್ತೊಂದೆಡೆ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತರು ಒಂದಾಗಿ ಗ್ರಾಮ ಪಂಚಾಯಿತಿ ಚುನಾವಣೆ ಎದುರಿಸಿದ ಪರಿಣಾಮ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನಂದಗಾಂವ ಗ್ರಾಮದಲ್ಲಿ 18 ಸ್ಥಾನಗಳ ಪೈಕಿ 8 ಸ್ಥಾನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಈ ಗೆಲುವಿಗೆ ಕಾಂಗ್ರೆಸ್ ಮುಖಂಡ ಸತ್ಯಪ್ಪ ಬಾಗೆನ್ನವರ್ ಹರ್ಷ ವ್ಯಕ್ತಪಡಿಸಿದ್ದಾರೆ. ಪಂಚಾಯತ್ ಚುನಾವಣೆಯಲ್ಲಿ ಜಯ ಸಾಧಿಸಿದ ಅಭ್ಯರ್ಥಿಗಳ ವಿಜಯೋತ್ಸವದಲ್ಲಿ ಭಾಗವಹಿಸಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಡಿಸಿಎಂ ಲಕ್ಷ್ಮಣ್ ಸವದಿ, ಶಾಸಕ ಮಹೇಶ್ ಕುಮಟಹಳ್ಳಿ ಸೇರಿದಂತೆ ಬಿಜೆಪಿಯ ಅನೇಕ ಮುಖಂಡರ ನೇತೃತ್ವದಲ್ಲಿ ನಡೆದ ಪಂಚಾಯತ್ ಚುನಾವಣೆಯಲ್ಲಿ ಧನ, ಜಾತಿ ಬಲದ ಪ್ರಯೋಗ ಮಾಡಿದ್ದರು. ಹೀಗಾಗಿಯೂ ಬಿಜೆಪಿಗೆ ಹಿನ್ನಡೆಯಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿಯಾಗಿ ಗೆಲುವು ಸಾಧಿಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಂದಗಾಂವ್ ಗ್ರಾಮದ ಗ್ರಾಮ ಪಂಚಾಯತ್ ವಿಷಯಕ್ಕೆ ಬಂದಾಗ ಬಹುಶಃ ಅಲ್ಲಿ ಘಟಾನುಘಟಿಗಳು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ ಬಿಟ್ಟು ಹೋದಂಥವ್ರು ಕೂಡ ಒಂದು ಕಡೆ ಇದ್ದರೂ ಕೂಡ ನಂದಗಾಂವ್ ಗ್ರಾಮದ ಗ್ರಾಮ ಪಂಚಾಯತಿ ಒಳಗೆ ಸಮಬಲ ಹೋರಾಟ ಆಗಿ ಇವತ್ತು ಒಟ್ಟಾರೆ ಮತಗಳ ವಿಷಯ ಬಂದಾಗ 300ಕ್ಕಿಂತ ಹೆಚ್ಚು ಲೀಡ ಕಾಂಗ್ರೆಸ್ ಇವತ್ತು ನಂದಗಾಂವ್ ಗ್ರಾಮದಲ್ಲಿ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಬಹುಶಃ ನಮ್ಮ ಅಥಣಿ ಕಾಂಗ್ರೆಸ್ ಎಲ್ಲ ಮುಖಂಡರು ಏನಾದರೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೆ ಆದ್ರೆ 25 ಗ್ರಾಮ ಪಂಚಾಯತ್ಗಳು ಸುಮಾರು 18-20 ಗೆಲ್ಲಬಹುದಾಗಿತ್ತು. ಇದು ಬರ್ತಕ್ಕಂಥ ದಿನಮಾನದೊಳಗೆ ನಮ್ಮ ಆದ ತಪ್ಪುಗಳನ್ನು ತಿದ್ದುಕೊಂಡು ಮುಂಬರುವ ದಿನಮಾನದೊಳಗೆ 23 ವಿಧಾನಸಭಾ ಚುನಾವಣೆ ಒಳಗೆ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ತರ್ತಕ್ಕಂಥ ನಿಟ್ಟಿನೊಳಗೆ ಪಕ್ಷದ ಕಾರ್ಯಕರ್ತರೊಂದಿಗೆ ಮತ್ತೆ ಸನ್ನದ್ಧರಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮನ್ನು ಹೇಳ್ತೀನಿ.
ಸರ್, ಎಲ್ಲೋ BJP ಅವರಿಂದ ನಿಮಗೆ ಗೆಲುವಕ್ಕೆ ಏನು ಇದು ಆಯ್ತಂತ ಸರ್?
ಏನಿಲ್ಲ, ಸಾಮಾನ್ಯ ಜನರ ಬಳಿ ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಹೋರಾಟದ ಪ್ರತಿಫಲ ಇವತ್ತು ನಮಗೆ ಗೆಲುವಾಗ್ಯದ. ಪ್ರತಿ ಹಳ್ಳಿ ಹಳ್ಳಿ ಕೂಡ ನಮ್ಮ ಕಾರ್ಯಕರ್ತರಿದ್ದಾರೆ. ಅದಕ್ಕೆ ಎಲ್ಲೇ ಒಂದು ಕಡೆ ನಮ್ಮ ನಾಯಕ, ತಾಲೂಕು ಮಟ್ಟದ ನಾಯಕರ ನಿರ್ಲಕ್ಷ್ಯದಿಂದ ಬಹುಶಃ ನಾವು ಏನಾದ್ರು ಹಿನ್ನಡೆ ಆಗಿರ್ಬೋದು ವಿನ ನಮಗೆ ಜನ ಸಾಗರ ಸಾಕಷ್ಟಿದೆ. ಬರ್ತಕ್ಕಂಥ ದಿನಮಾನಗಳು ಆ ತಪ್ಪುಗಳು ಸರಿಪಡಿಸುವ ಮುಖಾಂತರ ಮತ್ತೆ ಕಾಂಗ್ರೆಸ್ಸನ್ನು ಗೆಲುವಿನ ತರ್ತೀವಿ ಅಂತಕ್ಕಂಥ
ಅಂದ್ರೆ ಪಕ್ಷದ ಮುಖಂಡರು ಎಲ್ಲರೂ ಒಂದಾಗಿ ಕೆಲಸ ಮಾಡಿದ್ರೆ
ಇನ್ನೂ ಹೆಚ್ಚು ಸೀಟ್ ಗೆಲ್ಬೋದಾಗಿತ್ತು. ಯಾಕಂದ್ರೆ ನಮ್ಮ ಯಾರ ಪಕ್ಷದ ನಾಯಕರಿದ್ರು ಅವರ ಚುನಾವಣೆ ಸಂದರ್ಭದೊಳಗೆ ಮನೆ ಕೀಲಿ ಹಾಕೊಂಡು ಮನ್ಯಾಗ ಕೂತಾರೆ. ಮನ್ಯಾಗ ಕೂತಂಥ ಸಂದರ್ಭದಲ್ಲಿ ಕೂಡ ನಮ್ಮ ಕಾರ್ಯಕರ್ತರ ಹುರುಪಿನಿಂದ ಎಲ್ಲ ಪಂಚಾಯತ್ಗಳು ಸಾಕಷ್ಟು ಸೀಟ್ ಗೆದ್ದವು. ಅದು ವಿಶೇಷವಾಗಿ ನಂದಗಾಂವ್ ಗ್ರಾಮ ಪಂಚಾಯತ್ ಅಂದ್ರೆ ಒಂದು ಜಿದ್ದಾಜಿದ್ದಿ ಕಣ, ಜಿದ್ದಾಜಿದ್ದಿ ಕಣದೊಳಗೆ ಕೂಡ ಸಮಬಲ ಹೋರಾಟ ಮಾಡಿ ಮತಗಳಿಕೆಯಲ್ಲಿ ಸುಮಾರು 300ಕ್ಕಿಂತ ಕಾಂಗ್ರೆಸ್ ಹೆಚ್ಚು ಮತಗಳನ್ನು ಪಡೆಯುವ ಮುಖಾಂತರ ಮತ್ತೆ ಹೆಚ್ಚು ದೊಡ್ಡ ಪಕ್ಷವಾಗಿ ನಂದಗಾಂವ್ ಗ್ರಾಮ ಪಂಚಾಯತ್ ನಾವು 9, 8 ಸ್ಥಾನಗಳನ್ನು ಗೆಲ್ಲಿಸಿದ್ದೇವೆ.
ಎಷ್ಟು ಸ್ಥಾನ ಗಳಿಸಿರಿ ಸರ್? Okay sir.
18.
9 ಸ್ಥಾನಗಳಲ್ಲಿ.
ಅಂದರೆ ಈ ಕಾಂಗ್ರೆಸ್ ಪಕ್ಷ ಈ ಕಟ್ಟಲಿಕ್ಕೆ ಹಳ್ಳಿಯಿಂದನೇ ಸ್ಟಾರ್ಟ್ ಆಯ್ತು.
ಹಳ್ಳಿಯಿಂದ ಮಾತಾಡ ಇವತ್ತು ಕೆಲವೊಮ್ಮೆ ಲೀಡರ್ಗಳು ಏನು ಹೇಳಿದ್ರಪ್ಪ ಅಂದ್ರೆ, ಕೃಷ್ಣಾ ಸಕ್ಕರೆ ಕಾರ್ಖಾನೆ ಕುತಂದ್ರೆ ನಮ್ಮನ್ನ ಚುನಾವಣೆ ಕರೆದು ಹಿಂಸರ್ತಕ್ಕಂಥ ಕೆಲಸ ಮಾಡಿದರು. ಆ ಎಲ್ಲ ತಾಲೂಕಾ ಮುಖಂಡ ವಿರೋಧ ಪಕ್ಷದಾಗ ನಾನು ಏನು ಹೇಳಕ್ಕೆ ಬಯಸಪಡ್ತೀನಪ್ಪ ಅಂದ್ರೆ, ಇದು ಅಂತ್ಯ ಅಲ್ಲ, ಆರಂಭ. ಮುಂಬರುವ ದಿನಮಾನದೊಳಗೆ ಮತ್ತೆ 23 ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ತರ್ತಕ್ಕಂಥ ನಿಟ್ಟಿನೊಳಗೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ.
ಅಲ್ಲದೆ ಕಾಂಗ್ರೆಸ್ನ ಹಿರಿಯ ಮುಖಂಡರು ಅಷ್ಟಾಗಿ ಪ್ರಚಾರಕ್ಕೆ ಬರಲಿಲ್ಲ. ಒಂದು ವೇಳೆ ಇನ್ನಷ್ಟು ಮುಖಂಡರು ಪ್ರಚಾರಕ್ಕೆ ಬಂದಿದ್ದರೆ ಎಲ್ಲ 15 ಸ್ಥಾನಗಳಲ್ಲಿ ಗೆಲುವು ಸಾಧಿಸಬಹುದಾಗಿತ್ತು ಎಂದು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭ ನಂದಗಾಂವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಎಲ್ಲ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ಸಮಗ್ರ ನ್ಯೂಸ್.